Hi, hello, welcome to Priya Gowda Vlog. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ಕೇವಲ 5 ನಿಮಿಷದಲ್ಲಿ ಒಂದು ಸ್ವೀಟ್ ಮಾಡೋದು ಹೇಗೆ ಹೇಳ್ಕೊಡ್ತೀನಿ, ಬಾಯಲ್ಲಿಟ್ಟರೆ ಕರಗೋ ಥರ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಈ ಥರ ಒಂದು ಬೌಲ್ ತೊಗೊಂಡು ಇದಕ್ಕೆ ಗೀನ ಹಾಕಿ ಕ್ಲೀನಾಗಿ ಎಲ್ಲ ಕಡೆ ಬ್ಲೆಂಡ್ ಮಾಡ್ಕೋಬೇಕು. ಸೊ ತುಪ್ಪ ಇದಕ್ಕೆ ಬ್ಲೆಂಡ್ ಆದಮೇಲೆ ಒಂದು ಕಡಾಯಿ ಇಕ್ಕೊಂಡು ಇದಕ್ಕೆ ನಾನು ಹಾಫ್ ಲೀಟರ್ ಹಾಲು ತೊಗೊತಿದ್ದೀನಿ. ಹಾಫ್ ಲೀಟರಲ್ಲಿ 2 ಕಪ್ಪು. ಸೊ 2 ಕಪ್ಪಲ್ಲಿಗೆ ಫಸ್ಟಾಗಿ 1.5 ಕಪ್ ಮಾತ್ರ ಬಳಸ್ತಾ ಇದ್ದೀನಿ. ಇನ್ನು ಅರ್ಧ ಕಪ್ ಆಮೇಲೆ ಬಳಸ್ಕೊಬೇಕು. ಸೊ ಹಾಲು ಹಾಕ್ಮೇಲೆ ಇಲ್ಲಿ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ, 4 ಸ್ಪೂನು. ಸೊ ಸಕ್ಕರೆ ಹಾಕ್ಕೊಂಡು ಒಂದ್ಸತಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಬಾದಾಮ್ ಪೌಡರ್ ಹಾಕ್ಕೊತಿದ್ದೀನಿ. ಸೊ ನೀವು ಬಾದಾಮ್ ಪೌಡರ್ ಇಲ್ಲಾಂದರೆ ಮಿಲ್ಕ್ ಪೌಡರ್ ಇದು ಬಂದು ನಿಮಗೆ ಸ್ವೀಟ್ ಹೆಚ್ಚಿಸೋಕ್ಕೋಸ್ಕರ ಆಪ್ಷನಲ್ ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಇಲ್ಲ. ಸೊ ಇದೆಲ್ಲ ಹಾಕ್ಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸತಿ ನೀಟಾಗಿ ಮಿಕ್ಸ್ ಆದಮೇಲೆ ಸೊ ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ನಾವು ಇದು ಸ್ವೀಟ್ ಸ್ವಲ್ಪ ಗಟ್ಟಿ ಆಗೋಕ್ಕೆ ನಾವೇನು ಮಾಡ್ತೀವಿ, ಜೋಳದ ಹಿಟ್ಟು ಅಂದರೆ ಕಾರ್ನ್ಫ್ಲವರ್ನ 6 ಸ್ಪೂನ್ ತೊಗೊಂಡಿದ್ದೀನಿ. ಅದಕ್ಕೆ ಏನು ಹಾಫ್ ಇನ್ನು ಅರ್ಧ ಕಪ್ ಹಿತ್ತಲ್ಲ ಹಾಲು, ಅದನ್ನು ಹಾಕಿ ಚೂರು ಗಂಟು ಇಲ್ಲದೇ ಇರೋ ಹಾಗೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲೇನು ಕುದಿ ಬರ್ತಿತ್ತಲ್ಲ ಹಾಲು, ಅದಕ್ಕೆ ಸ್ಟವ್ನ ಸಿಮ್ಮಲ್ಲೇ ಇಟ್ಟು ಸೊ ನಾವು ಇದನ್ನು ನಿಧಾನಕ್ಕೆ ಹಾಕೋಬೇಕು. ನಿಧಾನಕ್ಕೆ ಹಾಕ್ಕೊಂಡು ನೀಟಾಗಿ ಒಂದು 2 to 3 minutes ಕೈ ಆಡಿಸ್ದೇ ಇರಂಗೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಬರಬೇಕು. ನೀಟಾಗಿ ಅದು ಹಾಲು ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಆದಾಗ ಈ ಥರ ಬರುತ್ತೆ. ಈ ಥರ ಆದ ಬಂದಾಗ ನಾವು 2 ಟೇಬಲ್ ಸ್ಪೂನ್ ಘೀ ಹಾಕಿ ಆ ತುಪ್ಪ ಮತ್ತು ಇದು ಏನಿದೆ ಎರಡೂ ಕೂಡ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಸ್ಟವ್ನ ಸಿಮ್ಮಲ್ಲೇ ಇಟ್ಟು ಪ್ರಾಪರಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಥರ ಆದಾಗ ನಾವು ಏನು ಘೀ ಇಲ್ಲಿ ಕಲಸಿಟ್ಟಿದ್ವು ಬೌಲಲ್ಲಿ ಅದನ್ನು ಇದಕ್ಕೆ ಹಾಕಿ 2 ಅವರ್ಸ್ ನೀವು ಫ್ರಿಜ್ಜಲ್ಲಾದರೂ ಇಡಿ, ಇಲ್ಲ ಔಟ್ಸೈಡ್ ಆದರೂ ಇಡಿ. ಈ ಥರ ಆದ ಬಂದಾಗ ನೋಡಿ ಕೈಗೆಲ್ಲೂ ಸ್ಟಿಕ್ ಆಗ್ತಾಯಿಲ್ಲ. ಸೊ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸೊ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಕಟ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ನೀವು ಎಲ್ಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸ್ಕೊಡಿ. ಬಾಯಲ್ಲಿಟ್ಟರಂತೂ ತುಂಬ ಕರ್ಗೋಗೋ ಥರ ಇದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you for watching.